ನವರಾತ್ರಿ ನವದುರ್ಗೆಯರು. ನಮಸ್ಕಾರ ವೀಕ್ಷಕರೇ, ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ನವರಾತ್ರಿಯ 8ನೇ ದಿನ ದುರ್ಗಾಷ್ಟಮಿ, ಮಹಾಗೌರಿಯ ಆರಾಧನೆ. ದುರ್ಗಾದೇವಿ ಮಹಾಗೌರಿಯ ಅವತಾರವನ್ನ ತಾಳಿ ರಾಕ್ಷಸರನ್ನ ಸಂಹರಿಸಿದಂತಹ ದಿನ. ಹಾಗಾದ್ರೆ ಈ ದುರ್ಗಾಷ್ಟಮಿಯನ್ನ ನಾವು ಹೇಗೆ ಆಚರಣೆ ಮಾಡಬೇಕು, ಮಹಾಗೌರಿಯ ಪೂಜಾ ವಿಧಾನಗಳು ಏನು, ಮಹಾಗೌರಿಗೆ ಯಾವ ನೈವೇದ್ಯವನ್ನ ಇಡಬೇಕು, ಇವತ್ತು ಯಾವ ಬಣ್ಣದ ವಸ್ತ್ರವನ್ನ ಧರಿಸಬೇಕು, ಇದರ ಫಲಗಳು ಏನೇನು ಸಿಗತ್ತೆ ನಮಗೆ ಪೂಜೆಯಿಂದ, ಇದೆಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಆಧ್ಯಾತ್ಮಿಕ ಚಿಂತಕರು, ಆನಂದ ಸಿದ್ಧಿಪೀಠಂನ CEO ಹಾಗೂ ಮಹರ್ಷಿ ಆನಂದ ಗುರೂಜಿಯವರ ಪುತ್ರರಾಗಿರುವಂತಹ ಶ್ರೀನಿವಾಸ ಶರ್ಮಾ ಗುರುಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಅಮ್ಮ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ.
ಧನ್ಯವಾದ ಗುರುಗಳೇ. ಗುರುಗಳೇ, ಇವತ್ತು ನವರಾತ್ರಿಯ 8ನೇ ದಿನ ದುರ್ಗಾಷ್ಟಮಿ, ಬಹಳ ಒಂದು ಪವರ್ಫುಲ್ ದಿನ ಇವತ್ತು ಅಂತ ಹೇಳ್ತಾರೆ ದುರ್ಗಾಷ್ಟಮಿ ಅನ್ನೋದು.
ಹ್ಮ್
ಇವತ್ತು ಮಹಾಗೌರಿಯನ್ನ ನಾವು ವಿಶೇಷವಾಗಿ ಆರಾಧನೆ ಮಾಡ್ತೀವಿ.
ಹ್ಮ್
ಗೌರಿ ಅಂತಾನೆ ಹೇಳ್ತೀವಿ, ಅದರಲ್ಲಿ ಮಹಾಗೌರಿ ಅಂತ ಹೇಳ್ತಾ ಇದ್ದೀವಿ.
ಹೌದು,
ಮಹಾಗೌರಿ ಬಹಳ ಶಕ್ತಿವಂತ ಒಂದು ಅವತಾರ ನವದುರ್ಗೆಯರಲ್ಲಿ ಅಂತ ಹೇಳ್ತೀವಿ. ಹೀಗಾಗಿ ಇವತ್ತು ನಾವು ಮಹಾಗೌರಿಯನ್ನ ಹೇಗೆ ಪೂಜೆ ಮಾಡಬೇಕು, ಯಾವ ರೀತಿ ನೈವೇದ್ಯಗಳನ್ನು ಕೊಡಬೇಕು, ಹಾಗೆ ಇದರ ಫಲಾಫಲಗಳು ನಮಗೆ ಏನು ಸಿಗ್ತಾ ಇದೆ ತಿಳಿಸ್ಕೊಡಿ.
ಖಂಡಿತ. ಮೊದಲನೇದಾಗಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗೆ ಪ್ರಚೋದಯಾತ್. ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ರಸ್ತ್ರಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಜಗತ ಪಿತರಂ ವಂದೇ ಪಾರ್ವತಿ ಪರಮೇಶ್ವರೌ. ಪ್ರತಿನಿತ್ಯದ ಕಾರ್ಯಕ್ರಮದಂತೆ ಮೊದಲನೇದಾಗಿ ನನ್ನ ಗುರುಸ್ಥಾನದಲ್ಲಿರ್ತಕ್ಕಂಥ ನನ್ನ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಪಾತ್ರವಿಂದರಲ್ಲಿ ನಮಸ್ಕರಿಸ್ತಾ, ನಮ್ಮ ಮಾತೃಶ್ರೀಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ನನ್ನ ಅಜ್ಜಿ ತಾತರವರನ್ನು ನಮಸ್ಕರಿಸ್ತಾ, ಬಹಳ ವಿಶೇಷವಾಗಿ ನವರಾತ್ರಿಯ 8ನೇ ದಿನ ಮಹಾಗೌರಿ ದೇವಿ ಮಹಾಗೌರಿಯ ಒಂದು ಅವತಾರ ಶಾಂತಿ, ಸಮಾಧಾನ, ನೆಮ್ಮದಿ, ಜೀವನದಲ್ಲಿ ತಾಳ್ಮೆ ಇದೆಲ್ಲವನ್ನು ಕೂಡ ತಿಳಿಸ್ಕೊಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಅವತಾರ. ಸಾಕಷ್ಟು ದಣಿದು ದುಡಿದು ಕಷ್ಟಪಟ್ಟು ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಹೊತ್ತು ನೊಂದು ಬೆಂದು ಇದೆಲ್ಲವನ್ನು ಕೂಡ ಅನುಭವಿಸಿ ಸಮಸ್ಯೆಗಳೆಲ್ಲವನ್ನೂ ಕೂಡ ದೂರ ಮಾಡಿಕೊಂಡು ಆ 10 ನಿಮಿಷಗಳ ಕಾಲ ನೆಮ್ಮದಿಯುತವಾಗಿರ್ತಕ್ಕಂಥ ಒಂದು ಮನಸ್ಸು ಇದೆಲ್ಲವನ್ನು ಕೂಡ ಪ್ರತಿಬಿಂಬಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅವತಾರವೇ ಮಹಾಗೌರಿ. ಯಾಕೆ ಅಂತಂದ್ರೆ ತಾಯಿ ಒಂದು ಕಡೆ ಅಸುರರ ಸಂಹಾರಗಳನ್ನು ಮಾಡ್ತಾ, ಎಷ್ಟೋ ವಿಚಾರಗಳಲ್ಲಿ ಮಾದರಿ ಆಗ್ತಾ, ಸಕಲ ಜೀವರಾಶಿಗಳಿಗೂ ಕೂಡ ಸರಿ ಏನು ತಪ್ಪೇನು ಇದೆಲ್ಲದರ ಬಗ್ಗೆ ಅರ್ಥೈಸ್ತಾ, ಜೊತೆಗೆ ಪರಮೇಶ್ವರನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಪರಮೇಶ್ವರನನ್ನ ಒಲಿಸಿಕೊಳ್ಬೇಕು ಎಂಬತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಧ್ಯಾನದಲ್ಲಿದ್ದು ವ್ರತಾನ ಅನುಷ್ಠಾನಗಳನ್ನು ಮಾಡ್ತಾ ತಾಯಿ ಮಹಾಗೌರಿಯ ವಿಶೇಷವಾಗಿರ್ತಕ್ಕಂಥ ಒಂದು ಅವತಾರವನ್ನ ತಿಳಿಸಿಕೊಟ್ಟಿರ್ತಕ್ಕಂಥದ್ದಿದೆ. ಇವತ್ತು ಎಂಥ ವಿಶೇಷವಾಗಿರ್ತಕ್ಕಂಥ ದಿನ ಅಂತಂದ್ರೆ ದುರ್ಗಾಷ್ಟಮಿ, ಮಹಾಗೌರಿ ದೇವಿಯ ಅವತಾರದ ಹಿನ್ನೆಲೆಯನ್ನು ನಾವು ತಿಳಿಸೋದಾದ್ರೆ, ತಾಯಿ ತಪಸ್ಸನ್ನು ಮಾಡ್ತಾ ಇದ್ದಾಗ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾಳೆ ಪರಮೇಶ್ವರನಿಗೋಸ್ಕರ. ಅದರ ಜೊತೆಗೆ ತಾಯಿ ಪಾರ್ವತಿ ದೇವಿ ಮನುಷ್ಯ ರೂಪವನ್ನ ತಾಳತಕ್ಕಂಥದ್ದು ಕೂಡ ಈ ಒಂದು ಸಮಯದಲ್ಲಿ, ಅಂತಂದ್ರೆ ಈ ಒಂದು ಅವತಾರದಲ್ಲಿ, ಮಹಾಗೌರಿ ಅವತಾರದಲ್ಲೇ ಮನುಷ್ಯನ ರೂಪವನ್ನು ಕೂಡ ತಾಳ್ತಕ್ಕಂಥದ್ದಿರುತ್ತೆ.
ಓಕೆ, ಹೌದು.
ಅದು ಏನು ಬಹಳ ವಿಶೇಷವಾಗಿ ನಾರದ ಮಹರ್ಷಿಗಳ ಒಂದು ಆಜ್ಞೆಯ ಮೇರೆಗೆ ನಾರದ ಮಹರ್ಷಿಗಳು ಬಂದು ಹೇಳ್ತಾರೆ, ಈ ರೀತಿಯಾಗಿ ಅಸುರನ ಒಂದು ಅಟ್ಟಹಾಸ ಜಾಸ್ತಿ ಆಗಿದೆ ಭೂಲೋಕದಲ್ಲಿ, ನಿನ್ನ ತಾಯಿ ನಿನ್ನ ಅವಶ್ಯಕತೆ ಇದೆಯಮ್ಮ, ಬಾಮ್ಮ, ನಿನ್ನ ಅವಶ್ಯಕತೆ ಇದೆ, ನೀನು ಹೋಗಿ ಅಲ್ಲೆಲ್ಲರನ್ನೂ ಕೂಡ ಸಂಹಾರವನ್ನು ಮಾಡಬೇಕು ಎಂಬತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಆಲೋಚನೆಯನ್ನು ನಾವು ಹೊರಡಿಸಿದಾಗ ತಾಯಿನೂ ಕೂಡ ಮಹಾಗೌರಿ ರೂಪವನ್ನು ತಾಳಿ ಎಲ್ಲರನ್ನೂ ಕೂಡ ಒಂದು ಸಂಹಾರವನ್ನು ಮಾಡತಕ್ಕಂಥದ್ದಿರುತ್ತೆ. ಅದರ ಜೊತೆಗೆ ಪರಮೇಶ್ವರನನ್ನ ಒಲಿಸ್ಕೊಳ್ಬೇಕು ಎಂಬತಕ್ಕಂಥ, ಮನವೊಲಿಸ್ಬೇಕು ಎಂಬತಕ್ಕಂಥ ಒಂದು ತಪಸ್ಸಲ್ಲಿ ತಾಯಿ ನಿರತಳಾಗಿರ್ತಾಳೆ. ಆಗ ನೋಡಿ, ತಪಸ್ಸು ಅಂತಂದ್ರೆ ಈಗ 10 ನಿಮಿಷ ನಾವು ನೆಮ್ಮದಿಯಾಗಿ ಕೂತ್ಕೊಂಡು ಧ್ಯಾನ ಮಾಡೋಕ್ಕಾಗೋದಿಲ್ಲ.
ಹೌದು.
ಆದರೆ ತಾಯಿ ಸಾವಿರಾರು ವರ್ಷಗಳ ಕಾಲ ತಪಸ್ಸು, ಸಾವಿರಾರು ವರ್ಷಗಳು ಅಂತಂದ್ರೆ ಏನು ತಮಾಷೆ ಮಾತಾ ಇಲ್ಲ. ಆಗೇನಾಗುತ್ತೆ, ತಾಯಿಗೆ ಅತಿಯಾದ ಸೂರ್ಯನ ತಾಪಮಾನದಿಂದ ದೇಹ ಎಲ್ಲ ಬೆಂದೋಗಿರುತ್ತೆ. ಒಂದೇ ಜಾಗದಲ್ಲಿ ಕೂತು ತಪಸ್ಸನ್ನ ಮಾಡಿರುವ ಕಾರಣದಿಂದ ತಾಯಿಗೆ ಸಂಪೂರ್ಣವಾಗಿ ಮೈಯೆಲ್ಲ ಮಣ್ಣಾಗೋಗಿರುತ್ತೆ. ತಾಯಿಯ ದೇಹದ ಮೇಲೆಲ್ಲ ಬಳ್ಳಿಗಳು ಬೆಳ್ಕೊಂಡ್ಬಿಟ್ಟಿರತ್ತೆ. ಇದೆಲ್ಲವೂ ಕೂಡ ಆಗುತ್ತೆ. ತಾಯಿಯ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಪಸ್ಸಿಗೆ ಮೆಚ್ಚಿ ಪರಮೇಶ್ವರ ಪ್ರತ್ಯಕ್ಷನಾಗಿ ತಾಯಿಯ ಆ ಒಂದು ತಪಸ್ಸಿನ ಪರಿಸ್ಥಿತಿಯನ್ನು ನೋಡಿ ಪರಮೇಶ್ವರ ಗಂಗೆಯನ್ನ ಆ ತಾಯಿ ಮೇಲೆ ಸಮರ್ಪಣೆಯನ್ನ ಮಾಡ್ತಾನೆ. ಗಂಗೆಯ ಅಭಿಷೇಕವನ್ನ ಮಾಡ್ತಾನೆ ತಾಯಿಗೆ. ಆ ತಾಯಿಗೆ ಗಂಗೆಯ ಅಭಿಷೇಕವನ್ನ ಮಾಡ್ತಾ ಇದ್ರೆ ಮೊದಲಿಗಿಂತ ಆ ತಾಯಿಯ ಮುಖದಲ್ಲಿ ಏನೋ ಒಂದು ಕಾಂತಿ, ಏನೋ ಒಂದು ತೇಜಸ್ಸು, ವರ್ಚಸ್ಸು, ಆಕೆಯ ಒಂದು ರೂಪ ಲಾವಣ್ಯ ಇದೆಲ್ಲವೂ ಕೂಡ ಮತ್ತಷ್ಟು ಜಾಸ್ತಿ ಆಗತ್ತೆ. ಆ ಮಹಾಗೌರಿಯ ರೂಪ ಅಷ್ಟು ಮುಗ್ಧತೆಯಿಂದ ಕೂಡಿರ್ತಕ್ಕಂಥ ಒಂದು ರೂಪ ತಾಯಿ ಮಹಾಗೌರಿ. ತಾಯಿ ಮಹಾಗೌರಿಯನ್ನ ತಾವು ಕಾಣ್ತಾ ಇದ್ದೀರಿ ನೋಡಿ. ಬಹಳ ವಿಶೇಷವಾಗಿ ಒಂದು ಹಸುವಿನ ಮೇಲೆ ತಾಯಿ ಕೂತಿರ್ತಕ್ಕಂಥದ್ದಿದೆ. ತಾಯಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಜಪಮಾಲೆಯನ್ನ ನಾವು, ಜಪಮಾಲೆ ಅನ್ನೋದಕ್ಕಿಂತ ಒಂದು ಬಹಳ ವಿಶೇಷವಾಗಿ ಅಭಯ ಹಸ್ತವನ್ನ ನಾವು ಗಮನಿಸ್ತಾ ಇದ್ದೇವೆ, ತ್ರಿಶೂಲವನ್ನ ಗಮನಿಸ್ತಾ ಇದ್ದೇವೆ. ತಾಯಿ ಮಹಾಗೌರಿ ಆಕೆಯ ಒಂದು ಶಾಂತ ಸ್ವರೂಪವನ್ನು ತಾವು ಗಮನಿಸ್ತಾ ಇದ್ದೀರಿ. ನೋಡಿ ಎಷ್ಟು ಮುದ್ದಾಗಿದ್ದಾಳೆ ತಾಯಿ ಮಹಾಗೌರಿ ನೋಡ್ಲಿಕ್ಕೆ. ಹಾಗಾಗಿ ಇಂಥ ಒಂದು ಕಾಲದಲ್ಲಿ ನಾವು ಮಹಾಗೌರಿಯ ಪೂಜಾನುಷ್ಠಾನವನ್ನ ಸಲ್ಲಿಸೋದ್ರಿಂದ ನಮಗೇನೆಲ್ಲ ಲಭಿಸುತ್ತೆ, ತಾಯಿ ಮಹಾಗೌರಿಯ ಪೂಜಾನುಷ್ಠಾನವನ್ನ ಸಲ್ಲಿಸೋದ್ರಿಂದ ನಮಗೆ ಆಗ್ತಕ್ಕಂಥ ಲಾಭಗಳೇನು, ತಾಯಿಗೆ ಇಷ್ಟವಾಗಿರ್ತಕ್ಕಂಥ ವರ್ಣ ಏನು, ತಾಯಿಗೆ ಇಷ್ಟವಾಗಿರ್ತಕ್ಕಂಥ ಪದಾರ್ಥ ಏನು, ನೈವೇದ್ಯ ಏನು, ಇದೆಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ದಿವಸ ಬಹಳ ವಿಶೇಷವಾಗಿ 8ನೇ ದಿನದ ನವರಾತ್ರಿ ಬಹಳ ವಿಶೇಷವಾಗಿ ಮಹಾಗೌರಿ ರಾಹುಗ್ರಹ ಇವತ್ತಿನ ದಿವಸ 8ನೇ ದಿನ ರಾಹುಗ್ರಹದ ಆರಾಧನೆಯನ್ನ ಮಾಡಬೇಕು.
ರಾಹುಗ್ರಹದ ಆರಾಧನೆಯನ್ನ ಮಾಡಬೇಕು.
ಜೊತೆಗೆ ಇವತ್ತಿನ ವರ್ಣ ಗುಲಾಬಿ, ಪಿಂಕ್. ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ಬಹಳ ಇಷ್ಟವಾಗಿರ್ತಕ್ಕಂಥ ಒಂದು ವರ್ಣ ಅಂತಂದ್ರೆ ಅದು ಗುಲಾಬಿ ವರ್ಣ.
ಹೌದು, ಗುಲಾಬಿ ಬಣ್ಣ
ಗುಲಾಬಿ ಬಣ್ಣ, ಪಿಂಕ್ ಕಲರ್ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತಿನ ದಿವಸ ದೇವಿಗೆ ಗುಲಾಬಿ ವರ್ಣ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ತಾಯಿಗೆ ಕಮಲ ಪುಷ್ಪಗಳನ್ನ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಮತ್ತೆ ಪಿಂಕ್ ಕಲರ್ ರೋಸ್, ಗುಲಾಬಿ ರೋಸ್ಗಳನ್ನು ಕೂಡ ನಾವು ಸಮರ್ಪಣೆಯನ್ನ ಮಾಡಬಹುದು.
ಮಾಡಬಹುದು.
ಇನ್ನ ಬಹಳ ವಿಶೇಷವಾಗಿ ತಾಯಿಗೆ ಇವತ್ತಿನ ದಿವಸ ಕೊಬ್ಬರಿ ಮಿಠಾಯಿಯನ್ನ ನೈವೇದ್ಯ ಮಾಡಬೇಕು. ಕೊಬ್ಬರಿಯಿಂದ ತಯಾರಿಸಿರ್ತಕ್ಕಂಥ ಒಂದು ಮಿಠಾಯಿಯನ್ನ ದೇವಿಗೆ ನೈವೇದ್ಯವನ್ನು ಮಾಡಿದ್ರೆ ತಾಯಿ ತೃಪ್ತಳಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಮನೆಗೆ ಬಾಲಕಿಯರ ಜೊತೆಗೆ ಕನ್ಯಾ ಮುತ್ತೈದೆಯರ ಜೊತೆಗೆ ಮುತ್ತೈದೆಯರನ್ನೂ ಕೂಡ ಮನೆಗೆ ಕರೆಸಿ ನಾ ಇವತ್ತಿನ ದಿವಸ ಗೌರವ ಸಮರ್ಪಣೆಯನ್ನು ಮಾಡೋದ್ರಿಂದ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಆ ಮನೆಯಲ್ಲಿ ಒಂದು ಶಾಂತಿ ನೆಮ್ಮದಿ ಜಾಸ್ತಿ ಆಗುತ್ತೆ, ಜೊತೆಗೆ ಒಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥದ್ದಿದೆ. ಇನ್ನು ಇದರ ಜೊತೆಗೆ ಮಹಾಗೌರಿಯ ಆರಾಧನೆಯನ್ನು ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ಹೌದು
ಯಾಕೆ ಅಂತಂದ್ರೆ ನೋಡಿ, ತಾಯಿಯ ಹಿಂದಿನ ಅವತಾರ ಬಂದು ಕಾಳರಾತ್ರಿ,
ಹೌದು.
7ನೇ ಅವತಾರ, ಬಹಳ ಭಯಂಕರವಾಗಿರ್ತಕ್ಕಂಥ ಉಗ್ರ ಅವತಾರ.
ಬಹಳ ಭಯಂಕರವಾದಂತಹ ಉಗ್ರ ರೂಪ.
ಆ ತಾಯಿ ಅಷ್ಟೆಲ್ಲ ಉಗ್ರ ಅವತಾರಗಳೆಲ್ಲವನ್ನೂ ಕೂಡ ಮುಗಿಸಿ ತಾಯಿ ಈಗ ಸಮಾಧಾನ ಚಿತ್ತಳಾಗಿ ಕಾಣ್ತಾ ಇರ್ತಾಳೆ. ಹಾಗಾಗಿ ಇದನ್ನ ಪ್ರತಿಬಿಂಬಿಸ್ತಕ್ಕಂಥದ್ದು ಹೇಗೆ ಅಂತಂದ್ರೆ, ಜೀವನದಲ್ಲಿ ಎಂಥದ್ದೇ ಸ್ಟ್ರಗಲ್ ಇರಲಿ, ಎಂಥದ್ದೇ ಕಷ್ಟಗಳನ್ನ ಎದುರಿಸ್ತಕ್ಕಂಥದ್ದಿರಲಿ, ದಣಿದು ಬಂದಿರತಕ್ಕಂಥದ್ದಿರಲಿ, ಅವರೆಲ್ಲರ ಮನಸ್ಸಿನಲ್ಲಿ ಒಂದು ಚೈತನ್ಯ ತುಂಬತಕ್ಕಂಥ ಒಂದು ಶಕ್ತಿ, ಮನಸ್ಸಿಗೆ ನೆಮ್ಮದಿಯನ್ನ ಕರುಣಿಸ್ತಕ್ಕಂಥ ಶಕ್ತಿ, ಮತ್ತೆ ಮುಂಬರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಒಂದು ಆತ್ಮಸ್ಥೈರ್ಯದ ಶಕ್ತಿ, ಇದೆಲ್ಲವನ್ನು ಕೂಡ ತುಂಬತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೈಂಕರ್ಯ ಅಂತಂದ್ರೆ ಅದು ತಾಯಿ ಮಹಾಗೌರಿ.
ಓಕೆ
ಈ ರೀತಿಯಾಗಿದೆ ಮಹಾಗೌರಿಯ ಒಂದು ಪೂಜಾನುಷ್ಠಾನದ ಕ್ರಮ.
ಓಕೆ ಗುರುಗಳೇ. ಓಕೆ ಗುರುಗಳೇ, ಮೊದಲನೇ ದಿನದಿಂದ ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಒಂದೊಂದು ದೇವಿಯ ಒಂದೊಂದು ದೇವಿಯ ಶಕ್ತಿಗಳು ಕೂಡ ಆವಿರ್ಭವಿಸಿ ಕೊನೆಗೆ ದುರ್ಗಾಷ್ಟಮಿಯಂದು ಆಕೆ ಪ್ರಜ್ವಲಿಸ್ತಾಳೆ, ದುರ್ಗೆಯಾಗಿ ಪ್ರಜ್ವಲಿಸಿ ಆಮೇಲೆ ಸಿದ್ಧಿದಾತ್ರಿ ರೂಪವನ್ನು ಪಡೆದ ಬಳಿಕ ಅವಳು ವಿಜಯದಶಮಿಯಂದು ರಾಕ್ಷಸರನ್ನ ಸಂಹಾರ ಮಾಡಿ ಆಕೆ ಸಮಾಧಾನ ಚಿತ್ರಳಾಗುತ್ತಾಳೆ ಅಂತ ಹೇಳ್ತಾರೆ.
ಹ್ಮ್ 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 ಹೌದು. ಹ್ಮ್ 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 ಹೌದು.
ಸೊ ಇವತ್ತು ದುರ್ಗಾಷ್ಟಮಿ ದಿನ ಇಷ್ಟೊಂದು ಶಕ್ತಿಯನ್ನ ಹೊಂದಿರುವಂತಹ ದೇವಿಯನ್ನ ಪೂಜೆ ಮಾಡೋದ್ರಿಂದ, ದುರ್ಗೆಯ ಅವತಾರದಲ್ಲಿ, ಮಹಾಗೌರಿಯ ಅವತಾರದಲ್ಲಿ ನಾವು ದೇವಿಯನ್ನ ಪೂಜೆ ಮಾಡೋದ್ರಿಂದ ಯಾವೆಲ್ಲ ಸಿದ್ಧಿಗಳು ನಮಗೆ ಸಿಗುತ್ತೆ, ಯಾವ ಫಲಗಳು ನಮಗೆ ಸಿಗುತ್ತೆ?
ಹ್ಮ್ ಖಂಡಿತ. ಈಗ ನಾನು ತಿಳಿಸಿದ ಹಾಗೆ ಯಾರ ಮನೆಯಲ್ಲಿ ನೆಮ್ಮದಿ ಇರೋದಿಲ್ವೋ, ಯಾರಿಗೆ ಅತಿಯಾಗಿರ್ತಕ್ಕಂಥ ಟೆನ್ಷನ್ ಜಾಸ್ತಿ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಅವರು ಇವತ್ತಿನ ದಿವಸ ಪೂಜಾನುಷ್ಠಾನವನ್ನು ಮಾಡಬೇಕು. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಯಾರಿಗೆ ತುಂಬ ಕೋಪ ಜಾಸ್ತಿ ಇರುತ್ತೋ ಅವರು ತಾಯಿ ಮಹಾಗೌರಿಯ ಪೂಜಾನುಷ್ಠಾನವನ್ನು ಮಾಡಬೇಕು. ಜೊತೆಗೆ ಗಂಡನ ಆಯುಷ್ಯನ್ನ ವೃದ್ಧಿ ಮಾಡಿಕೊಳ್ಳಿಕ್ಕೆ ಅವರು ಮಹಾಗೌರಿಯ ಪೂಜಾನುಷ್ಠಾನವನ್ನು ಮಾಡಬೇಕು.
ಹ್ಮ್
ಮಂಗಳಗೌರಿ ಪೂಜಾನುಷ್ಠಾನ ಮಾಡೋದು ಬೇರೆ, ಮಹಾಗೌರಿಯ ಪೂಜಾನುಷ್ಠಾನ ಮಾಡೋದು ಬೇರೆ.
ಹ್ಮ್ ಹೌದು
ಆದರೆ ಇಬ್ಬರು ಗೌರಿರೇ. ಮಂಗಳಗೌರಿ ಸಮಯದಲ್ಲಿ ಆ ಒಂದು ಪೂಜಾನುಷ್ಠಾನದ ರೀತಿ ರಿವಾಜುಗಳು ಬೇರೆ ಇರುತ್ತೆ.
ಹೌದು.
ಇವತ್ತಿನ ದಿವಸ ಮಹಾಗೌರಿ, ಇವತ್ತಿನ ದಿವಸದ ಪೂಜಾ ವಿಧಿವಿಧಾನದ ರೀತಿ ರಿವಾಜುಗಳು ಬೇರೆ ಇರುತ್ತೆ.
ಹ್ಮ್
ಹಾಗಾಗಿ ಹೆಣ್ಣು ಮಕ್ಕಳು ಮಾಡೋದ್ರಿಂದ ಗಂಡನ ಆಯುಷ್ಯ ವೃದ್ಧಿ ಆಗುತ್ತೆ. ಗಂಡನಿಗೆ ಒಂದು ಶಕ್ತಿ ತುಂಬತಕ್ಕಂಥದ್ದು ಹೆಣ್ಣು ಮಕ್ಕಳ ಪೂಜಾನುಷ್ಠಾನದಿಂದ. ಇವತ್ತಿನ ದಿವಸ ನೋಡಿ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ, ಒಬ್ಬ ಪುರುಷನ ಜೀವನದಲ್ಲಿ ಹೆಣ್ಣಿಗೆ ಏನಕ್ಕಷ್ಟೊಂದು ಪ್ರಾಮುಖ್ಯತೆ, ಏನಕ್ಕೆ ಓರ್ವ ಹೆಣ್ಣಿಗೆ ಒಂದು ಸಹಾಯ ಹಸ್ತವನ್ನ ಪ್ರತಿಯೊಬ್ಬ ಗಂಡಸಿಗೂ ಕೂಡ ಬೇಕೇ ಬೇಕು ಅಂತೇಳಿ ಅಂತಂದ್ರೆ, ಒಬ್ಬ ಗಂಡಸಿಗೆ ಎದುರಾಗಿರ್ತಕ್ಕಂಥ ಸಂಕಷ್ಟವನ್ನ ಎದುರಿಸೋ ಶಕ್ತಿಯನ್ನ ಕೊಡ್ತಕ್ಕಂಥವಳೇ ಆತನ ಧರ್ಮಪತ್ನಿ. ಆಕೆಯಿಂದ ಮಾತ್ರ ಸಾಧ್ಯ. ಆಮೇಲೆ ಆತನಿಗಿರ್ತಕ್ಕಂಥ ಎಲ್ಲಾ ರೀತಿ ಇರ್ತಕ್ಕಂಥ ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದಕ್ಕೆ ಇರ್ತಕ್ಕಂಥ ಏಕೈಕ ಶಕ್ತಿ ಒಬ್ಬ ಧರ್ಮಪತ್ನಿಗೆ ಮಾತ್ರ. ಹಾಗಾಗಿ ಓರ್ವ ಧರ್ಮಪತ್ನಿ ಮನೆಯಲ್ಲಿ ಯಾವಾಗ ಶಾಂತಿ ನೆಮ್ಮದಿಯಿಂದ ವರ್ತಿಸ್ತಾಳೋ ಆ ಮನೆ ಸದಾಕಾಲ ನಂದಗೋಕುಲವಾಗಿರುತ್ತೆ. ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟದಕ್ಕೂ ಕೂಡ ಕಿರಿಕಿರಿಯನ್ನ ಮಾಡಿಕೊಂಡು ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಮನಸ್ತಾಪಗಳನ್ನ ಮಾಡ್ತಾ ಇರ್ತಾರೋ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದಿರೋದಿಲ್ಲ. ಆಗಲೇ ಗಂಡು ಮಕ್ಕಳು ದಾರಿ ತಪ್ತಾರೆ.
ಓಕೆ.
ಹಾಗಾಗಿ ಹೆಣ್ಣು ಮಕ್ಕಳಿಗೆ ಒಂದು ಶಾಂತಿ ನೆಮ್ಮದಿ ಬೇಕು, ಸಮಾಧಾನ ಬೇಕು, ತಾಳ್ಮೆ ಬೇಕು.
ಹ್ಮ್ ಹ್ಮ್
ಹಾಗಾಗಿ ಈ ಸಮಯದಲ್ಲಿ ಯಾರು ತಾಯಿ ಮಹಾಗೌರಿಯ ಆರಾಧನೆಯನ್ನು ಮಾಡ್ತಾರೋ ಆ ಹೆಣ್ಣು ಮಕ್ಕಳಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಅನುಗ್ರಹಗಳು ಸಿಗುತ್ತೆ. ಗಂಡು ಮಕ್ಕಳು ಮಹಾಗೌರಿಯ ಆರಾಧನೆಯನ್ನು ಮಾಡೋದ್ರಿಂದ, ಇವತ್ತಿನ ದಿವಸ ಮಹಾಗೌರಿಯ ಪೂಜಾನುಷ್ಠಾನವನ್ನು ಮಾಡೋದ್ರಿಂದ ಅವರಿಗೆ ತಾಳ್ಮೆ, ಸಹನೆ, ಸಮಾಧಾನ, ಮನಸ್ಸಿಗೆ ನೆಮ್ಮದಿ ಮತ್ತು ಮಾಡತಕ್ಕಂಥ ಕೆಲಸಗಳಲ್ಲಿ ಮತ್ತಿಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೂ ಕೂಡ ತಾಯಿಯ ಒಂದು ಅನುಗ್ರಹ ನಮಗೆ ಸಿಗುತ್ತೆ. ಇವತ್ತಿನ ದಿವಸ ಎಷ್ಟೋ ಜನ ಯೂತ್ಸ್ಗೆ ಕೆಲಸ ಇಲ್ಲ, ನಾನು ಅದನ್ನು ಹೇಳ್ತಾನೆ ಬಂದೆ.
ಹೌದು.
ಅವರು ಇವತ್ತಿನ ದಿವಸ ಮಹಾಗೌರಿಯ ಪೂಜಾನುಷ್ಠಾನವನ್ನು ಮಾಡಿ ಪ್ರತಿಯೊಬ್ಬ ಗಂಡು ಮಗನೂ ಕೂಡ, ಗಂಡು ಮಕ್ಕಳು ಕೂಡ ಇವತ್ತಿನ ದಿವಸ ಹೆಣ್ಣು ಮಕ್ಕಳ ಪಾದಾರವಿಂದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿ ಅವರಿಂದ ಒಂದು ಆಶೀರ್ವಾಚನವನ್ನು ಪಡ್ಕೊಂಡು, ಅದು ಏನು ಸಣ್ಣ ವಯಸ್ಸಿನಲ್ಲಿರ್ತಕ್ಕಂಥ ಮಕ್ಕಳಿಗೆ ತಿಂಡಿ ತಿನಿಸ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನಾದರೂ ದೋಷಗಳಿದ್ರು ಕೂಡ ಅದು ದೂರ ಆಗುತ್ತೆ.
ಓಕೆ ಗುರುಗಳೇ, ಇನ್ನು ಈ ಒಂದು ನವರಾತ್ರಿ ಸಮಯದಲ್ಲಿ ಶಕ್ತಿಪೀಠಗಳು, ದೇವಸ್ಥಾನಗಳ ಶಕ್ತಿಪೀಠ ದೇವಸ್ಥಾನಗಳಿಗೆ ಬಹಳನೇ ಮಹತ್ವ ಇರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದು ಶಕ್ತಿಪೀಠ ನಮ್ಮ ಭಾರತದಲ್ಲಿರುವಂತಹ ಮಹಾನ್ 18 ಶಕ್ತಿಪೀಠಗಳು, 52 ಶಕ್ತಿಪೀಠ, ಎಲ್ಲ ಶಕ್ತಿಪೀಠಗಳು ಸಹ ಬಹಳ ಜನರಿಂದ ತುಂಬಿ ತುಳುಕ್ತಾ ಇರುತ್ತೆ.
ಹ್ಮ್
ನಾವು ಈ ನವರಾತ್ರಿ ಸಮಯದಲ್ಲಿ ಶಕ್ತಿಪೀಠಗಳಿಗೆ ಭೇಟಿಯನ್ನ ನೀಡೋದ್ರಿಂದ, ಅಲ್ಲಿ ದೇವಿಯನ್ನ ದರ್ಶನ ಮಾಡೋದ್ರಿಂದ ಎಷ್ಟು ನಮಗೆ ಪ್ಲಸ್ ಪಾಯಿಂಟು, ಅಂದರೆ ಎಷ್ಟು ನಮಗೆ ಆ ಒಂದು ಶಕ್ತಿ ನಮಗೆ ಸಿಗತ್ತೆ, ದೇವಿ ಶಕ್ತಿ ಅಂತ.
ನೋಡಿ ಏನಾಗತ್ತೆ, ಈಗ ನೀವು ಹೇಳ್ದಾಗೆ ಶಕ್ತಿಪೀಠಗಳ ದರ್ಶನ ಮಾಡೋದ್ರಿಂದ ಶಕ್ತಿ ಜಾಸ್ತಿ ಆಗತ್ತೆ ಅಂತ ತಾವು ಹೇಳಿದ್ರಿ, ಖಂಡಿತ ಹೌದು. ಆದ್ರೆ 9 ದಿನಗಳಲ್ಲಿ ಅಷ್ಟೂ ಶಕ್ತಿಪೀಠಗಳನ್ನ ನೋಡೋದು ಅಸಾಧ್ಯ.
ಹೌದು.
ಅದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ನಾನು ಕೊಡ್ತೀನಿ.
ಹ್ಮ್.
ಸಪ್ತ ನದಿಗಳು. ಒಂದು ಪೂಜಾನುಷ್ಠಾನ ಮಾಡಬೇಕು ಅಂತಂದ್ರೆ ಸಪ್ತ ನದಿಗಳು ನಮಗೆ ಬೇಕು.
ಓಕೆ.
ಆಗ ಬಹಳ ಶಕ್ತಿ.
ಹ್ಮ್.
ಸಪ್ತ ನದಿಗಳನ್ನ ನಾವು ಆ ಪೂಜಾ ಸಮಯಕ್ಕೆ ತಗೊಂಡ್ ಬರ್ಲಿಕ್ಕಾಗತ್ತಾ? ಇಲ್ಲ. ನಾವೇನ್ ಮಾಡ್ತೀವಿ, ಮಂತ್ರದಿಂದ ಆವಾಹನೆಯನ್ನು ಮಾಡ್ತೀವಿ. ಒಂದು ಕಳಶದಲ್ಲಿ ಜಲವನ್ನ ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಓಕೆ. ಹ್ಮ್ ಹ್ಮ್. ಸಪ್ತ ನದಿಗಳನ್ನ ಅಲ್ಲಿ ಆವಾಹನೆ ಮಾಡ್ಕೊಳ್ತಾರೆ.
ಈ ಸನ್ನಿಧಾನದಲ್ಲಿ ನೀವೆಲ್ಲರೂ ಬಂದು ಆಸೀನರಾಗಿ ತಾಯಿ ಅಂತೇಳಿ ನಾವು ಸಪ್ತ ನದಿಗಳನ್ನು ಕೂಡ ಆವಾಹನೆಯನ್ನು ಮಾಡ್ತೀವಿ ಮಂತ್ರದಿಂದ.
ಹ್ಮ್ ಹ್ಮ್. ಹ್ಮ್.
ಮಂತ್ರಕ್ಕೆ ಆ ಶಕ್ತಿ ಇದೆ. ಹಾಗಾಗಿ ನಿಮಗೆ ಎಲ್ಲಾ ಶಕ್ತಿಪೀಠಗಳನ್ನು ಕೂಡ ಹೋಗಿ ದರ್ಶನ ಮಾಡ್ತಕ್ಕಂಥದ್ದು ಕಷ್ಟ ಅಂತಾನೆ ನವರಾತ್ರಿಯ ಹಬ್ಬ ನಮಗಿದೆ. ನವರಾತ್ರಿ ಹಬ್ಬದಂದು ನಮ್ಮ ವಾಸ್ತುಗೃಹದಲ್ಲೇನೆ ಆ ನವದುರ್ಗೆಯರನ್ನ ಆರಾಧನೆಯನ್ನು ಮಾಡಿ ಅಷ್ಟು ಶಕ್ತಿಪೀಠಗಳ ಒಂದು ಸ್ತೋತ್ರಗಳನ್ನ ನಾವು ಕೇಳಿಕೊಂಡು ಅಷ್ಟು ಶಕ್ತಿಪೀಠಗಳಲ್ಲಿರ್ತಕ್ಕಂಥ ಆ ಶಕ್ತಿ ದೇವತೆಗಳನ್ನ ಮನಸ್ಸಿನಲ್ಲಿ ಸ್ಮರಿಸಿದ್ರೆ ನೀವು ಶಕ್ತಿಪೀಠಗಳಿಗೆ ಹೋಗಿ ದರ್ಶನ ಮಾಡೋದಷ್ಟೇ ಒಂದು ತೃಪ್ತಿ, ಅಷ್ಟೇ ಒಂದು ಶಕ್ತಿಯನ್ನ ನಮಗೆ ಭಗವಂತ ಕರುಣಿಸ್ತಾನೆ. ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಹೇಳ್ತಾ ಇದ್ದೆ ತಮಗೆ, ಶಂಕರಾಚಾರ್ಯರೇ ಒಂದು ಮಾನಸ ಪೂಜೆ.
ಹೌದು.
ಆ ರೀತಿ ನಾನೆಲ್ಲಾ ಶಕ್ತಿಪೀಠಗಳಿಗೂ ಹೋಗ್ತಕ್ಕಂಥದ್ದು ಕಷ್ಟವಾಗಿರುವ ಕಾರಣದಿಂದ ನಾವು ಕೂತ ಜಾಗದಲ್ಲೇ ಕಾಮಾಖ್ಯಾಗ ಹೋಗಿದ್ದೀನಿ. ನಾನಿವಾಗ ನನ್ನ ಮುಂದೆ ಕಾಮಾಖ್ಯ ದೇವಿ ಇದೆಯಾ ತಾಯಿ, ನೀನು ಇದೆಯಮ್ಮ, ನಿನಗೆ ನಾನು ಎಲ್ಲ ರೀತಿ ಇರ್ತಕ್ಕಂಥ ಒಂದು ಸೋಮಂಗಲಿ ದ್ರವ್ಯಗಳನ್ನು ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ, ನಿನ್ನ ಅನುಗ್ರಹ ನನಗೆ ಬೇಕಮ್ಮ ಅಂತ ಹೇಳಿ ಕಣ್ಣು ಮುಚ್ಚಿ ಶ್ರದ್ಧೆಯಿಂದ ತಾವು ಪ್ರಾರ್ಥನೆಯನ್ನು ಮಾಡಿದ್ರೆ ತಾವು ಕಾಮಾಖ್ಯಾಗ ಹೋಗಿ ದೇವರನ್ನ ಸ್ಪರ್ಶ ಮಾಡಿ ಆ ತಾಯಿಯ ಅನುಗ್ರಹವನ್ನೇ ಪಡ್ಕೊಂಡಷ್ಟು ಶಕ್ತಿ ಸಂಪಾದನೆಯನ್ನ ತಾವು ಮಾಡಬೇಕು. ಆದರೆ ಒಂದು ಏಕಾಗ್ರತೆ ಇರಬೇಕು, ಮನಸ್ಸಿನಲ್ಲಿ ನೆಮ್ಮದಿ ಇರಬೇಕು, ಚಂಚಲ ಮನಸ್ಥಿತಿಯನ್ನ ಬಿಡಬೇಕು, ಒಂದು ಶ್ರದ್ಧಾಭಕ್ತಿಯ ಆಚರಣೆಯನ್ನ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ.
ಭಕ್ತಿ ಇರಬೇಕು. ಓಕೆ ಗುರುಗಳೇ, ನೀವು ಹೇಳಿದ್ರಿ ಶಂಕರಾಚಾರ್ಯರು ಮಾನಸ ಪೂಜೆಯನ್ನು ಹೇಳಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಪ್ರತಿಯೊಂದು ಶಕ್ತಿಪೀಠದಲ್ಲೂ ಶಂಕರಾಚಾರ್ಯರು ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿದ್ದಾರೆ.
ಹೌದು.
ಈ ಶ್ರೀಚಕ್ರ ಪ್ರತಿಯೊಂದು ಶಕ್ತಿಪೀಠದಲ್ಲೂ ನಾವು ಬಹಳಷ್ಟು ಜನ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡದೇ ಇರುವಂತಹ ಹೊಸ ಶಕ್ತಿಪೀಠಗಳಲ್ಲೂ ಕೂಡ
ಹ್ಮ್
ಶ್ರೀಚಕ್ರವನ್ನ ಸ್ಥಾಪನೆಯನ್ನ ಮಾಡಿರ್ತಾರೆ. ನಾವು ಮನೆಯಲ್ಲಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನ ಮಾಡಬಹುದಾ? ಈ ನವರಾತ್ರಿ ಸಮಯದಲ್ಲಿ ಶ್ರೀಚಕ್ರವನ್ನ ಪೂಜಿಸೋದ್ರಿಂದ ಎಷ್ಟು ನಮಗೆ ಲಾಭ ಉಂಟಾಗತ್ತೆ?
ಹ್ಮ್
ಪೂಜೆ ಮಾಡಬಹುದಾ ನವರಾತ್ರಿ ಸಮಯದಲ್ಲಿ ಶ್ರೀಚಕ್ರವನ್ನ?
ಅಮ್ಮ, ಈ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ನೀವು ಕೇಳಿದ ಪ್ರಶ್ನೆ ಎಷ್ಟೋ ಜನರಿಗೆ ಇದೊಂದು ಸಂಶಯ ಇತ್ತು. Shrichakra is an extraordinary divine positive ಒಂದು ಮೆಟೀರಿಯಲ್. ಅದೊಂದು ಚಕ್ರ, ಅದೊಂದು ಪವರ್.
ಹೌದು. ಹ್ಮ್.
ಅದನ್ನ ಸಾಧಾರಣವಾಗಿ ಅದರ ಶಕ್ತಿಯನ್ನ ನಾವು ಅಷ್ಟಾಗಿ ನಾವು ಅದನ್ನು ಅನುಸರಿಸೋದು ಕಷ್ಟ.
ಹ್ಮ್ ಹ್ಮ್.
ಅದರಲ್ಲೂ ಹೆಣ್ಣು ಮಕ್ಕಳು ಶ್ರೀಚಕ್ರ ಪೂಜಾನುಷ್ಠಾನವನ್ನ ಮಾಡಬಾರ್ದು, ಇದು ವಿಚಾರ.
ಶ್ರೀಚಕ್ರ ಇರೋದೇ ದೇವಿಯಿಂದ.
ಹೌದು.
ದೇವಿಗೋಸ್ಕರ ಶ್ರೀಚಕ್ರ ಉದ್ಭವ ಮಾಡಿರೋದು ಶ್ರೀ ಶಂಕರಾಚಾರ್ಯರು.
ಹೌದು.
ಹೆಣ್ಣು ಮಕ್ಕಳೇ ಪೂಜೆ ಮಾಡಬಾರ್ದು ಅಂದ್ರೆ ಹೇಗೆ?
ಮಾಡಬಾರ್ದು ಯಾಕೆ ಅಂತ ನಾನು ಹೇಳ್ತೀನಿ. ಶ್ರೀಚಕ್ರವನ್ನ ಮನೆಯಲ್ಲೂ ಯಾತಕ್ಕೆ ಇಡಬಾರ್ದು ಅಂತ ನಾನು ಹೇಳ್ತೀನಿ. ಈಗ ಏನಾಗತ್ತೆ, ಹೆಣ್ಣು ಮಕ್ಕಳಿಗೆ ಈಗ ಈ ವಿಚಾರನ ಆದಷ್ಟು ಪಾಸಿಟಿವ್ ಆಗೇ ತಗೊಳ್ಬೇಕು ಅಂತ ನಾನು ಹೇಳ್ತೀನಿ. ಹೆಣ್ಣು ಮಕ್ಕಳ ಋತುಕಾಲ ಬಂತು.
ಯಾತಕ್ಕೋಸ್ಕರ ದೇವಸ್ಥಾನಗಳಿಗೆ, ದೇವರ ಕೋಣೆಗಳಿಗೆ ಹೋಗಬಾರ್ದು ಅಂತಾರೆ ಹೆಣ್ಣು ಮಕ್ಕಳನ್ನ ಋತುಕಾಲದಲ್ಲಿ ಬಂದಾಗ? ಯಾತಕ್ಕೋಸ್ಕರ ಅಂತಂದ್ರೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಆ 3 ದಿನಗಳ ಕಾಲ ತನ್ನ ದೇಹದಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿಯನ್ನ ಹೊರ ಹಾಕೋದು. ಹೆಣ್ಣು ಅಂತಂದ್ರೆ it's a positive energy. ಆದ್ರೂ ತನ್ನ ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿರ್ತಕ್ಕಂಥ ಎಲ್ಲಾ ನೆಗೆಟಿವ್, ಯಾಕೆಂದ್ರೆ ಒಬ್ಬ ಮನೆಗೆ ಒಂದು ಹೆಣ್ಣು ಮಗು ಬೇಕು, ಯಾತಕ್ಕೋಸ್ಕರ? ಆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿನ ಆಕೆ ಅಟ್ರಾಕ್ಟ್ ಮಾಡ್ತಾಳೆ ಹೆಣ್ಣು. ಆಕೆಗೆ ಅಷ್ಟು ಶಕ್ತಿ ಇರುತ್ತೆ. ಪ್ರತಿ ತಿಂಗಳಲ್ಲಿ ಒಂದು ದಿನ, ಈ 3 ದಿನಗಳ ಕಾಲ ಅವ್ರೇನ್ ಮಾಡ್ತಾರೆ, ಅವರಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿಯನ್ನ ಆಚೆ ಹಾಕ್ತಕ್ಕಂಥ ಒಂದು ಪ್ರಕ್ರಿಯೆ. ಕೆಟ್ಟದಲ್ಲ ಅದು, ಅದು ಪ್ರಕೃತಿ. ಹಾಗಾಗಿ ಇಲ್ಲೇನಾಗತ್ತೆ, ಶ್ರೀಚಕ್ರ ಅದು ಒಂದು ಎಕ್ಸ್ಟ್ರಾಡಿನರಿ ಡಿವೈನ್ ಪವರ್. ನೀವು ಅಲ್ಲಿ ತಾವೊಂದು ನೆಗೆಟಿವ್ ಎನರ್ಜಿ ಸೋರ್ಸ್ ಅನ್ನ ತುಂಬತಕ್ಕಂಥದ್ದು ತಪ್ಪಾಗತ್ತೆ. ಆ ಸಮಯದಲ್ಲಿ ಏನಾಗುತ್ತೆ, ತಪ್ಪು ಅನ್ನೋದಕ್ಕಿಂತ ಶ್ರೀಚಕ್ರ ಇರ್ತಕ್ಕಂಥ ಸನ್ನಿಧಾನದಲ್ಲಿ ಇಂಥದ್ದೊಂದು ಚಟುವಟಿಕೆಗಳನ್ನು ನಡೆದಾಗ ಯಾವ ಹೆಣ್ಣುಗೆ ಋತುಕಾಲ ಎದುರಾಗುತ್ತೋ ಆ ಸಮಯದಲ್ಲಿ ಆಕೆಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಗರ್ಭಕೋಶದಲ್ಲಿ ಸಮಸ್ಯೆಗಳೆದುರಾಗುತ್ತೆ, ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಎದುರಾಗುತ್ತೆ, ಹೆಣ್ಣು ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಜಾಸ್ತಿ ಆಗುತ್ತೆ. ಅದನ್ನ ತಾವು ಗರ್ಭಿಣಿ ಆದಾಗ ಅದನ್ನು ತಡ್ಕೊಳ್ಳೋ ಶಕ್ತಿಯನ್ನ ಕಳ್ಕೊಳ್ತಕ್ಕಂಥದ್ದು ಇರುತ್ತೆ. ಇಂತಹದ್ದು ಒಂದಿಷ್ಟು ಬದಲಾವಣೆಗಳಾಗಬಾರ್ದಲ್ವಾ? ಅದಕ್ಕೋಸ್ಕರ ನಾವು ಶ್ರೀಚಕ್ರವನ್ನ ಮನೆಯಲ್ಲಿ ಇಡ್ತಕ್ಕಂಥದ್ದು ಸ್ವಲ್ಪ ಕಷ್ಟಕರನೇ. ಪುರುಷರಿಗೆ ಮಾತ್ರ ಏನಕ್ಕೆ ಅದಕ್ಕೊಂದು ಅವಕಾಶ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಶಕ್ತಿಯನ್ನ ತಡ್ಕೊಳ್ಳಿಕ್ಕೆ ಪುರುಷರಿಂದ ಮಾತ್ರ ಸಾಧ್ಯ, ಹೆಣ್ಣು ಮಕ್ಕಳಿಂದ ಆಗೋದಿಲ್ಲ. ಯಾತಕ್ಕೋಸ್ಕರ ಅಂತಂದ್ರೆ ಈ ಒಂದು ಕಾರಣಕ್ಕೋಸ್ಕರ. ಇದಕ್ಕೆ ಇನ್ನಷ್ಟು ಅದ್ಭುತ ಉದಾಹರಣೆಯನ್ನ ನಾನು ಕೊಡ್ತೀನಿ. ಹೆಣ್ಣು ಅಂತಂದ್ರೆ ದೇವರು ಅಂತಿರಲ್ವ ಗುರುಗಳೇ, ನೀವು ಈ ವಿಚಾರನ ಹೀಗಂತೀರಾ ಅಂತಂದ್ರೆ ನೀವು ದೇವರಿಗೆ ಇವೆಲ್ಲ ಲೆಕ್ಕ ಇಲ್ವಾ ಅಂತ ಹೇಳ್ತೀರಾ. ಇವತ್ತಿನ ದಿವಸ ಶಕ್ತಿಪೀಠದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಕಾಮಾಖ್ಯ ದೇವಿ ಅಲ್ಲೂ ಅಷ್ಟೇ, ವರ್ಷಕ್ಕೆ ಒಂದು ಸತಿ ಅಲ್ಲಿ ಇಷ್ಟು ದಿನ 3 ತಿಂಗಳು ಎಷ್ಟು ಅಲ್ಲಿ ದೇವಸ್ಥಾನವನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ತಾರೆ.
ಹೌದು, ಕಾಮಾಖ್ಯ ದೇವಿ ಆ 3 ತಿಂಗಳ ಕಾಲ ಋತುಮತಿ ಆಗ್ತಾಳೆ ಅಂತ ಹೇಳ್ತಾರೆ.
ಅಲ್ಲಿ ತಾಯಿ ಕಾಮಾಖ್ಯ ದೇವಿ ಹಾ ಹೌದು
ಒಂದು ವಾರಗಳ ಕಾಲ ಹಬ್ಬವನ್ನ ಆಚರಣೆ ಮಾಡ್ತಾರೆ.
ಹೌದು,
ಆ 3 ದಿನ ದೇವಸ್ಥಾನವನ್ನ ಬಂದ್ ಮಾಡಿರ್ತಾರೆ.
ಬಂದ್ ಮಾಡ್ತಾರೆ. ಯಾತಕ್ಕೋಸ್ಕರ ಮಾಡ್ತಾರೆ? ಇದೆಲ್ಲವೂ ಕೂಡ ಒಂದು ದೈವಿಕ ರಹಸ್ಯ.
ಹ್ಮ್
ಆಮೇಲೆ ಆ ತಾಯಿಗೆ ಆ ಒಂದು ಋತುಕಾಲ ಎದುರಾಗಬೇಕಾದ್ರೆ ಶ್ವೇತವರ್ಣದಲ್ಲಿರ್ತಕ್ಕಂಥ ರೇಷ್ಮೆ ವಸ್ತ್ರವನ್ನ ತಾಯಿಗೆ ಸಮರ್ಪಣೆಯನ್ನು ಮಾಡಿರ್ತಾರೆ.
ಹ್ಮ್.
ಮತ್ತೆ ದೇವಸ್ಥಾನ ಓಪನ್ ಆದಾಗ ಅದೆಲ್ಲವೂ ಕೂಡ ಕೆಂಪು ಕಲರ್ ಆಗಿರುತ್ತೆ.
ಅಲ್ಲಿ ಹರಿಯುವಂತ ನದಿ ಕೂಡ ಕೆಂಪು ಕಲರ್ ಆಗಿರತ್ತಂತೆ ಗುರುಗಳು.
ಯಾರಾದರೂ ಹೋಗಿ, ಹೌದು ಖಂಡಿತ ಹೌದು, ಇಂಥದ್ದೊಂದು ಶಕ್ತಿ ಉಳ್ಳಂತಹ ಸಾನ್ನಿಧ್ಯ. ನಾವು ಅಷ್ಟೆಲ್ಲ ಶಕ್ತಿ ಇದೆಯಲ್ಲಪ್ಪ, ಯಾಕೆ ದೇವಸ್ಥಾನ ಕ್ಲೋಸ್ ಮಾಡಬೇಕು ಅಂತ ನಾವು ಮುಂದೆ ಹೊರಕ್ಕೆ ಹೋದ್ರೆ ಅಲ್ಲೇನೋ ಬೇರೆ ಸಮಸ್ಯೆಗಳಾಗುತ್ತೆ, ಅದು ಪ್ರಕೃತಿಗೆ ವಿರುದ್ಧವಾಗೋಗುತ್ತೆ. ಹಾಗಾಗಿ ನಾವಿಲ್ಲಿ ಋತುಕಾಲವನ್ನ ದೂಷಿಸ್ತಾ ಇಲ್ಲ, ಅದಕ್ಕೆ ಒಂದು ವೈಶಿಷ್ಟ್ಯತೆ ಇದೆ, ಪ್ರಾಕೃತಿಕ ತತ್ವ ಇದೆ, ಆ ತತ್ವಕ್ಕೊಂದು ಗೌರವ. ಅದಕ್ಕೋಸ್ಕರ ಹೆಣ್ಣಿಗೆ ಋತುಕಾಲ ಬಂದಾಗ ಇಂತಹ ಪಾಸಿಟಿವಿಟಿ ಇರ್ತಕ್ಕಂಥ ಒಂದು ಎನರ್ಜಿ ಇರ್ತಕ್ಕಂಥ ಸನ್ನಿಧಾನಗಳಿಗೆ ಹೋಗೋದು ಬೇಡ. ಯಾತಕ್ಕೋಸ್ಕರ ಅಂತಂದ್ರೆ ಆ ಸಮಯದಲ್ಲಿ ನಿಮ್ಮ ಆರೋಗ್ಯದ ಸ್ಥಿತಿನೂ ಕೂಡ ಅಷ್ಟೇ ಹದಗೆಟ್ಟಿರುತ್ತೆ. ಋತುಕಾಲ ಬಂದಾಗ ತಾವು ಗಮನಿಸ್ಬೋದು, ಹೆಣ್ಣು ಮಗಳಿಗೆ ಬಹಳ ಭಯಂಕರವಾಗಿರ್ತಕ್ಕಂಥ ಒಂದು ಕಿಬ್ಬೊಟ್ಟೆ ನೋವು ಬರ್ತಾ ಇರುತ್ತೆ, ಜ್ವರ ಇರುತ್ತೆ, ಆ ನೋವು ತಡ್ಕೊಳಕ್ಕಾಗ್ದಿರ ತುಂಬ ಸುಸ್ತಾಗಿರ್ತಾರೆ. ಆ ಪಾಸಿಟಿವ್ ಎನರ್ಜಿ ಅವರನ್ನ ಮತ್ತೆಷ್ಟು ಸುಸ್ತು ಮಾಡಿಬಿಡುತ್ತೆ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಆ ಒಂದು ಪರಿಸ್ಥಿತಿಗೆ ತುತ್ತಾಗಬಾರ್ದು ಅಂತಾನೆ ಹೆಣ್ಣು ಮಕ್ಕಳನ್ನ ಆ ಸನ್ನಿಧಾನಕ್ಕೆ ಕಳಿಸೋದಿಲ್ಲ. ಇದು ಇದರ ತತ್ವ. ಇದರಲ್ಲಿ ಸೈಂಟಿಫಿಕ್ ಆಗೂ ಇದೆ, ಆಧ್ಯಾತ್ಮಿಕವಾಗೂ ಇದೆ. ಹೆಣ್ಣು ಮಕ್ಕಳು ಮತ್ತೆ ಯಾರು ತಪ್ಪು ತಿಳ್ಕೊಬೇಡಿ, ಏನು ಗುರುಗಳೇ ನಮ್ಮನ್ನ ನೀವು ಈ ವಿಚಾರದಲ್ಲಿ ದೂರ ಮಾಡ್ತಾ ಇದ್ದೀರಾ ಅಂತೇಳಿ. ಹಾಗಾಗಿ ಇದನ್ನ ಸವಿಸ್ತಾರವಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನ ನಾನು ಕೊಟ್ಟೆ ತಮ್ಮೆಲ್ರಿಗೂ ಕೂಡ. ಯಾರು ಕೂಡ ಅಪಾರ್ಥ ಮಾಡ್ಕೋಬಾರ್ದು ಅಂತ.
ಓಕೆ ಗುರುಗಳೇ, ಇನ್ನು ಮನೆಯಲ್ಲಿ ಗಂಡಸರೇ ಆಗಲಿ ಯಾರೇ ಆಗಲಿ ಶ್ರೀಚಕ್ರವನ್ನ ಪೂಜೆಯನ್ನ ಮಾಡೋರು ಈಗ ಮನೆಯಲ್ಲಿ ಮಾಡಲೇಬಾರ್ದು ಅಂತ ನೀವು ಹೇಳ್ತೀರಾ.
ಹೌದು,
ಬಹಳಷ್ಟು ಜನ ಮನೆಯಲ್ಲೇ ಶ್ರೀಚಕ್ರವನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅವರು ಯಾವ ವಿಧಾನಗಳೀಗ ದೇವಸ್ಥಾನಗಳಲ್ಲಿ ಯಾವ ವಿಧಾನವನ್ನ ಅನುಸರಿಸ್ತಾರೆ, ಮನೆಯಲ್ಲಿ ಯಾವ ವಿಧಾನ ಅನುಸರಿಸಬೇಕು?
ಶ್ರೀಚಕ್ರ ಪೂಜಾನುಷ್ಠಾನ ಮಾಡಲೇಬೇಕು ಅನ್ನೋದಾದ್ರೆ ಮನೆಯಲ್ಲೂ ತಾವು ಆಚರಣೆಯನ್ನ ಮಾಡ್ತೀರಾ ಅಂತಂದ್ರೆ ಅದಕ್ಕೆ ಸಾಕಷ್ಟು ಮಡಿ ಅನ್ನೋದಿದೆ, ಮೈಲಿಗೆ ಅನ್ನೋದಿದೆ.
ಹ್ಮ್
ಪ್ರತಿನಿತ್ಯ ಅದಕ್ಕೆ ದಿನಕ್ಕೆ 3 ಬಾರಿ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜಾನುಷ್ಠಾನ ಆಗಬೇಕು, ನೈವೇದ್ಯಗಳಾಗಬೇಕು, ಅದರ ಪೂಜಾ ವಿಧಿವಿಧಾನಗಳು ಬೇರೆ ಇದ್ದಾವೆ.
ಹ್ಮ್ ಹ್ಮ್
ಶ್ರೀ ವಿದ್ಯಾರಾಧನೆ ಅದೆಲ್ಲವೂ ಕೂಡ ದೀಕ್ಷೆಯಿಂದ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಸುಮ್ಮನೆ ಏಕಾಏಕಿ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಶ್ರೀಚಕ್ರ ತಗೊಂಬಂದು ಪೂಜೆ ಮಾಡುವಂಥದ್ದಲ್ಲ. ಫೋಟೋ ಇಟ್ಕೊಳ್ಳೋದು ಬೇರೆ, ಶ್ರೀಚಕ್ರನ ಇಟ್ಕೊಳ್ಳೋದು ಬೇರೆ.
ಹ್ಮ್ ಹ್ಮ್
ಶ್ರೀಚಕ್ರ ನಿಮ್ಮ ಮನೇಲಿದೆ ಅಂತಂದ್ರೆ ತಾಯಿ ಇದ್ದಾಳೆ, ಆ ತಾಯಿಗೆ ನಾವು ಎಷ್ಟು ಗೌರವ ಸಲ್ಲಿಸ್ಬೇಕೋ ಆ ಸಲ್ಲಿಸ್ಬೇಕಾದ್ರೆ ಆ ತಾಯಿ ಮಹಾರಾಣಿ.
ಹ್ಮ್ ಹ್ಮ್ ಹ್ಮ್
ಆ ಮಹಾರಾಣಿ ನಮ್ಮ ಮುಂದೆ ಕೂತಿದ್ದಾಳೆ ಅಂತಂದ್ಮೇಲೆ ನಾವು ಅದಕ್ಕೆ ಗೌರವಾನ್ವಿತವಾಗಿ ನಾವು ಸಮರ್ಪಣೆಯನ್ನು ಮಾಡಬೇಕು. ಮಹಾರಾಣಿನ ಸುಮ್ಮನೆ ನಮ್ಮ ಮನೇಲಿ ಕರ್ಕೊಂಬಂದು ಕೂಡಿಸ್ಬಿಟ್ಟು 2 ದಿವಸ ಪೂಜೆ ಮಾಡ್ಬಿಟ್ಟು 3 ದಿವಸ ನಮ್ಮ ಪಾಡಿಗೆ ನಾವು ಸುಮ್ಮನೆ ಆಚೆ ಕಡೆ ಜಾಗ ಖಾಲಿ ಮಾಡ್ಬಿಟ್ರೆ ಆಗಲ್ಲ. ಮಹಾರಾಣಿನ ಕರ್ಕೊಂಬಂದು ಕೂಡಿಸಿದ್ರ ಅಂತಂದ್ಮೇಲೆ ಅದಕ್ಕೆ ನಾವು ಗೌರವವನ್ನು ನಾವು ಸಮರ್ಪಣೆಯನ್ನು ಮಾಡಬೇಕು. ಈಗ ನೀವು ನನ್ನ ಅತಿಥಿ, ನಮ್ಮ ಮನೆಗೆ ಬಂದಿದ್ದೀರಿ, ನೀವು ನನಗೆ ಒಳ್ಳೇದಾಗಬೇಕು ಅಂತ ಹರಿಸ್ತಾ ಇದ್ದೀರಿ. ನೀವು ಮನೆಗೆ ಬಂದ್ಬಿಟ್ಟು ಒಂದ್ 2 ದಿವಸ ನಿಮ್ಮನ್ನು ಚೆನ್ನಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಕೊಟ್ಟು ನೋಡ್ಕೊಂಡ್ಬಿಟ್ಟು 4ನೇ ದಿವಸ ನನ್ನ ಪಾಡಿಗೆ ನಾನು ಹೊರಟೋಗ್ಬಿಟ್ರೆ ನೀವೇನು ಅನ್ಕೊಂತೀರಾ? ಏನಪ್ಪ ಇವ್ರು ಮನೆಗೆ ಕರೆಸ್ಬಿಟ್ಟು ನನ್ನನ್ನು ಹಿಂಗೆ ಮಾಡ್ಬಿಟ್ರು ಅಂತ ಅನ್ಕೊಳ್ಳೋದಿಲ್ಲ, ನೀವು ಕೋಪಿಸ್ಕೊಳ್ತೀರಿ.
ಹೌದು,
ಹಾಗಾಗಿ ಶ್ರೀಚಕ್ರನೂ ಅಷ್ಟೇ, ಅದು ಒಂದು ತಾಯಿಯ ವಿಶೇಷವಾಗಿರ್ತಕ್ಕಂಥ ಸ್ವರೂಪ, ಬಹಳ ಶಕ್ತಿ.
ಬಹಳ ಶಕ್ತಿ ಇರುವಂತ ಶ್ರೀಚಕ್ರಕ್ಕೆ ನಾವು ಅದರ ಸರಿಸಮಾನವಾಗಿ ಪೂಜೆಯನ್ನ ನಾವು ಮನೆಯಲ್ಲಿ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಮನೆಯಲ್ಲಿ ಮುಟ್ಟು ಮಡಿ ಮೈಲಿಗೆ ಆಗತ್ತೆ, ಆಚೆ ಕಡೆ ಎಲ್ಲ ಓಡಾಡ್ಕೊಂಡ್ ಬರ್ತೀವಿ, ಎಲ್ಲೋ ಏನೋ ತುಳ್ಕೊಂಡ್ ಬರ್ತೀವಿ.
ಹ್ಮ್
ಇಲ್ಲ ಅಂತಂದ್ರೆ ಆಚೆ ಕಡೆ ಹೋದಾಗ ಯಾವುದೋ ಒಂದು ಹೆಣ್ಣು ಋತುಕಾಲ ಆಗಿರುತ್ತೆ, ನಮಗೆ ಗೊತ್ತಿರೋದಿಲ್ಲ, ನಾವು ಅವ್ರನ್ನ ಮುಟ್ಟಿಸ್ಕೊಂಡಿರ್ತೀವಿ. ಮತ್ತೆಲ್ಲ ಏನಕ್ಕೆಲ್ಲ ಹಳೆ ಕಾಲದಲ್ಲಿ ಮನೆ ನಿನ್ ಒಳಗಡೆ ಬರ್ಬೇಕಂತಂದ್ರೆ ಚಪ್ಪಲಿ ಆಚೆ ಬಿಟ್ಟು ಕೈಕಾಲು ತೊಳ್ಕೊಂಡ್ ಬಾ ಅಂತ ಏನಕ್ಕೆ ಅಂತ ಇದ್ರು? ಇದೆಲ್ಲವೂ ಕೂಡ ಇದೆ. ಇವತ್ತವೆಲ್ಲ ಆಚರಣೆ ಮಾಡ್ಕೊಳ್ಳೋ ಚಪ್ಪಲಿ ಹಾಕೊಂಡೆ ಮನೇಲಿ ಓಡಾಡ್ತೀವಿ ನಾವು.
ಹೌದು.
ಯಾಕೆ? ಟೆಕ್ನಾಲಜಿ ಚೆನ್ನಾಗಿ ಬದಲಾಗೋಗಿದೆ, ವಾಸ್ತವಿಕ ಬದಲಾಗಿದೆ. ಮನೆಯಲ್ಲಿ ಮಾರ್ಬಲ್ಲು ಒಳ್ಳೆ ದುಡ್ಡು ಕೊಟ್ಟು ಮಾರ್ಬಲ್ಲು ಗ್ರಾನೈಟ್ ಹಾಕ್ಸ್ತೀವಿ, ನಮಗೆ ತಂಡಿ ಅಂತ ಅಂದ್ಬಿಟ್ಟು ಚಪ್ಪಲಿ ಹಾಕೊಂಡು ಓಡಾಡ್ತೀವಿ. ಮಾಡ್ತಾರೆ ಆ ಕೆಲಸನ ಎಷ್ಟೋ ಮನೆಗಳಲ್ಲಿ ಮಾಡ್ತಾರೆ. ದೇವ್ರ ಮನೆ ಇಲ್ಲೇ ಇರುತ್ತೆ, ದೇವ್ರ ಮನೆ ಮುಂದೆನೇ ಚಪ್ಪಲಿ ಹಾಕೊಂಡು ಓಡಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇದು ಇಂಥ ಒಂದು ಕೈಂಕರ್ಯಗಳನ್ನ ನಾವು ನಡೆಸಬೇಕಾದ್ರೆ ಚಪ್ಪಲಿ ಏನಕ್ಕೋಸ್ಕರ ಹಾಕ್ತೀವಿ? ಆಚೆ ಕಡೆ ಇರ್ತಕ್ಕಂಥ ಹೊಲಸು ಯಾವುದು ನಮ್ಗೆ ಅಂಟ್ಕೋಬಾರದು ಅಂತ ಹೇಳಿ. ಹಾಗಾಗಿ ಚಪ್ಪಲಿಯನ್ನು ನಾವು ಮನೆ ಆಚೆ ಏನಕ್ಕೆ ಬಿಡ್ತೀವಿ?
ಹಂಗಂತ ನಾನು ಚಪ್ಪಲಿಗೆ ಗೌರವ ಸಲ್ಲಿಸ್ತಾ ಇಲ್ಲ ಅಂತಲ್ಲ, ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಮನೆ ಒಳಗೆ ಬರಬಾರ್ದು ಅಂತ.
ನೆಗೆಟಿವ್ ಎನರ್ಜಿಗಳು ಮನೆ ಒಳಗಡೆ ಬರಬಾರದು.
ಅದಕ್ಕೋಸ್ಕರ ಈ ಶ್ರೀಚಕ್ರಗಳನ್ನಾಗಿರ್ಬೋದು, ಮತ್ತೆ ದೇವಿಯ ಮೂರ್ತಿಗಳನ್ನಾಗಿರ್ಬೋದು, ಇದೆಲ್ಲವನ್ನು ಕೂಡ ಮನೆಯಲ್ಲಿಟ್ಟಾಗ ನಾವು ಜೋಪಾನವಾಗಿರಬೇಕು. ಹಾಗಾಗಿ ಶ್ರೀಚಕ್ರದ ಪೂಜಾನುಷ್ಠಾನ ಮನೆಗೆ ಸೂಕ್ತವಲ್ಲ. ಮನೇಲಿ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ, ಮಾಡಬೇಕು ಅಂತಂದ್ರೆ ಗುರು ಹಿರಿಯರ ಸಮ್ಮುಖದಲ್ಲಿ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನದ ದೀಕ್ಷೆಯನ್ನು ಪಡ್ಕೊಂಡು ಅದರ ರೀತಿ ರಿವಾಜುಗಳೆಲ್ಲವನ್ನು ಕೂಡ ಶಾಸ್ತ್ರಬದ್ಧವಾಗಿ ಸರಿಸಮ ಪ್ರಮಾಣವಾಗಿ ನಾವು ಅದನ್ನ ಸಮರ್ಪಣೆಯನ್ನು ಮಾಡಿ ಪೂಜಾನುಷ್ಠಾನವನ್ನ ಸಲ್ಲಿಸಬೇಕು ಎಂಬತಕ್ಕಂಥದ್ದು ಪ್ರತೀತಿ.
ಓಕೆ ಗುರುಗಳೇ, ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ನವರಾತ್ರಿಯಂದು ಈ ದುರ್ಗಾಷ್ಟಮಿಯನ್ನ ಹೇಗೆ ಆಚರಣೆ ಮಾಡಬೇಕು, ಹಾಗೆ ಈ ಶ್ರೀಚಕ್ರ ಹೇಗೆ ಪೂಜೆ ಮಾಡಬೇಕು, ಮನೆಯಲ್ಲಿ ಯಾಕೆ ಇಡಬಾರ್ದು, ಬಹಳಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದುರ್ಗಾ ಆರಾಧನೆಯಿಂದ ಇವತ್ತು ಮಹಾಗೌರಿಯ ಆರಾಧನೆಯಿಂದ ನಾವು ಯಾವೆಲ್ಲ ಫಲಾಫಲಗಳನ್ನ ಪಡ್ಕೊಳ್ಬಹುದು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಗಳೇ.
ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ತಾಯಿ ಮಹಾಗೌರಿಯ ಸಂಪೂರ್ಣ ಕೃಪಾಶೀರ್ವಾದ ಸದಾಕಾಲ ನಮ್ಮ ಗ್ಯಾರಂಟಿ ನ್ಯೂಸ್ನ ಸಮಸ್ತ ಸಿಬ್ಬಂದಿ ವರ್ಗ, ವೀಕ್ಷಕ ಪ್ರಭುಗಳು ಎಲ್ರಿಗೂ ಕೂಡ ಇರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ, ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನವರಾತ್ರಿ ನವದುರ್ಗೆಯರು.